Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ನಾನು ಇವತ್ತು ತಿಳಿಸ್ಕೊಡ್ತಾ ಇರೋದು ವಿಷಯ ಶ್ರೀರಾಮನವಮಿ ಹಬ್ಬನ ಯಾವ ರೀತಿ ಆಚರಣೆ ಮಾಡಬೇಕು ಅಂತ. ಫ್ರೆಂಡ್ಸ್, ಎಲ್ಲರಿಗೂ ನಿಮ್ಮೆಲ್ಲರಿಗೂ ಸ್ವಾಗತ. ಶ್ರೀರಾಮನವಮಿಯ ಪ್ರಯುಕ್ತ ನಾನಿವತ್ತು ನಿಮಗೆ ಸರಳವಾಗಿ ಯಾವ ರೀತಿ ಪೂಜೆಯನ್ನು ಮಾಡ್ಕೋಬಹುದು, ಮನೆಯಲ್ಲೇನೆ ಮಾಡುವಂತಹ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಮಗೆ ಶ್ರೀರಾಮನವಮಿ ಪ್ರಾರಂಭವಾಗುವುದು ಚೈತ್ರ ಮಾಸ ಶುಕ್ಲ ಪಕ್ಷ ನವಮಿ ತಿಥಿಯು ಪ್ರಾರಂಭವಾಗುವಂಥದ್ದು ಐದನೇ ತಾರೀಕು, ಅಂದರೆ ಶನಿವಾರ ಸಂಜೆ. ಈ ಸಂಜೆ ಏಳು ಗಂಟೆಗೆ ನಿಮ್ಮ ಯೋ ಇಪ್ಪತ್ತೇಳು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು ಆರನೇ ತಾರೀಕು ಭಾನುವಾರ ಸಂಜೆ ಏಳು ಇಪ್ಪತ್ನಾಲ್ಕು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಆಚರಣೆ ಮೇ ಮಾಡ ಮಾಡಬೇಕಾಗಿರುವಂಥದ್ದು ಆರನೇ ತಾರೀಕು ಭಾನುವಾರವೇ ಆಗಿರುತ್ತದೆ. ನೋಡಿ, ಮೊದಲು ನಾವು ಪೀಠದ ಸಿದ್ಧತೆ ಮಾಡ್ಕೋಬೇಕು. ನೀವು ಮನೆಯಲ್ಲೇ ಪೀಠ ಇಲ್ಲ ಅಂತ ಅಂದರೆ ದೇವ್ರ ಮನೆಯಲ್ಲಿ ನಾವು ಒಂದು ಕೆಂಪು ಬಟ್ಟೆ ಏನಾದರೂ ಹಾಸ್ಬಿಟ್ಟು ಅದ್ರ ಮೇಲೆ ನಾವು ದೇವರ ಫೋಟೋ ಆಗಲಿ ಮೂರ್ತಿ ಆಗಲಿ ಇಟ್ಟು ನಾವು ರಂಗ್ ಅದರ ಮುಂದೆ ರಂಗೋಲಿಯನ್ನು ಹಾಕೋಬೇಕು. ರಂಗೋಲಿ ನಾನು ಹೇಳಿದಾಗೆ ಅಕ್ಕಿ ಹಿಟ್ಟು ಹತ್ರ ಅಂದ್ರೆ ದೇವ್ರ ಮನೇಲಿ ನಾವು ರಂಗೋಲಿ ಹಾಕ್ತೀವಿ ಅಂದರೆ ಅಕ್ಕಿ ಹಿಟ್ಟಿನಿಂದ ಹಾಕೋಬೇಕಾಗುತ್ತೆ ಫ್ರೆಂಡ್ಸ್. ರಂಗೋಲಿಯನ್ನು ಯೂಸ್ ಮಾಡಬೇಡಿ. ಮತ್ತು ಅದರ ಮೇಲೆ ನಿಮಗೆ ಇರುವಂಥ ಒಂದು ಶಂಕು ಚಕ್ರ ಬರೀರಿ ಅದರ ಮೇಲೆ, ರಂಗೋಲಿ ಮೇಲೆ. ಓಂ ರಾಮ ರಾಮಾಯ ನಮಃ, ರಾಮ ಅನ್ನೋ ಒಂದು ನಾಮಸ್ಮರಣೆಯೇ ತುಂಬ ವಿಶೇಷವಾದದ್ದು. ಈ ಮಂತ್ರವನ್ನು ಕೂಡ ನೀವು ರಂಗೋಲಿಯಲ್ಲಿ ಬರಿಬೋದು. ಮತ್ತು ಆಗ ಅದರ ಮೇಲೆ ರಾಮನ ಪಾದುಕೆಗಳನ್ನು ಕೂಡ ಬರಿಬೋದು. ಧನಸ್ಸು ಚಿತ್ರ, ರಾಮನಿಗೆ ಸಂಬಂಧಪಟ್ಟ ಯಾವುದೇ ಒಂದು ಚಿತ್ರವನ್ನು ಈ ರಂಗೋಲಿಯಲ್ಲಿ ಬಿಡಿಸಿ ಆಮೇಲೆ ಆಂಜನೇಯ ಸ್ವಾಮಿಯ ಗದೆಯ ಚಿತ್ರವನ್ನು ಕೂಡ ಬರಿಬೋದು. ಅದರ ಜೊತೆಗೆ ಸರಳವಾಗಿ ರಾಮ ಮಂದಿರದ ಚಿತ್ರವನ್ನು ಬರಿಬೋದು. ನಿಮಗೆ ಏನು ರಾಮನ ಬಗ್ಗೆ ಗೊತ್ತಿರುತ್ತೋ ಅದನ್ನು ರಂಗೋಲಿಯಲ್ಲಿ ಬಿಡಿಸಿ, ಓಕೆ, ಅದರೊಳಗೆ ಜೈ ಶ್ರೀರಾಮ್ ಅಂತ ಬರೀರಿ, ಖಂಡಿತ ನಿಮಗೆ ಕ ಒಳ್ಳೆಯದಾಗುತ್ತೆ. ಹಾಗೆಯೇ ಆಂಜನೇಯ ಸ್ವಾಮಿಯ ಒಂದು ಸಂಜೀವಿನಿ ಬೆಟ್ಟದ ಗುರುತಿನಲ್ಲಿ ಕೂಡ ಚಿತ್ರವನ್ನು ಬರಿಬೋದು. ರಾಮನವಮಿ ವಿಶೇಷವಾಗಿ ರಂಗೋಲಿ ಹಾಕಿರುವಂಥ ಹಾಕುವಂಥದ್ದು ಕೂಡ ಕೆಲವರು ತುಂಬ ಚೆನ್ನಾಗಿ ಹಾಕ್ತಾರೆ. ಹಾಗಾಗಿ ರಂಗೋಲಿಯನ್ನು ನೀವು ದೇವ್ರ ಮನೆಯಲ್ಲಿ ಇಷ್ಟ ಬಂದ ರೀತಿಯಲ್ಲಿ, ಅಂದರೆ ರಾಮನಿಗೆ ಸಂಬಂಧಪಟ್ಟದ್ದು ಯಾವುದೇ ಚಿತ್ರವನ್ನು ಬಿಡಿಸ್ಕೋಬೋದು. ರಾಮನ ಫೋಟೋ ಮುಂದೆ ಬಿಡಿಸ್ಕೊಳ್ಳಿ ರಂಗೋಲಿನ. ಈ ರಾಮನ ಪೂಜೆಯನ್ನು ನಾವು ಯಾವ ರೀತಿ ಮಾಡಬೇಕು ಅಂತ ಅಂದರೆ, ಎಲ್ಲರೂ ಕೂಡ ರಾಮನ ಫೋಟೋ ಇಟ್ಕೊಂಡಿರೋದಿಲ್ಲ. ರಾಮ ಏನಪ್ಪ ಅಂತ ಅಂದರೆ ವಿಷ್ಣುವಿನ ಏಳನೇ ಅವತಾರವಾಗಿರುವಂಥದ್ದು. ಹಾಗಾಗಿ ನಾವು ರಾಮನ ಫೋಟೋ ಇದ್ದರೆ ರಾಮನ ಫೋಟೋ ಅಥವಾ ವಿಗ್ರಹ ಇಟ್ಟು ನೀವು ಪೂಜೆ ಮಾಡಬಹುದು. ಇಲ್ಲ ಅಂತಂದರೆ ನೀವು ಯಾವುದಾದರೂ ಒಂದು ಅವತಾರ ಇರುವಂತಹ ಫೋಟೋವನ್ನು ಇಡಬಹುದು. ರಾಮ ರಾಮನ ಅವತಾರ ಪ್ರತಿಯೊಂದು ಅಂದರೆ ವಿಷ್ಣು ಎಲ್ಲ ಕೂಡ ಒಂದೊಂದು ಅವತಾರದಲ್ಲಿ ಬಂದಿರ್ತಾರೆ. ಹಾಗಾಗಿ ಯಾವುದಾದ್ರೂ ಒಂದು ವೆಂಕಟೇಶ್ವರ ಸ್ವಾಮಿ ಫೋಟೋ ಇರ್ಬೋದು, ಲಕ್ಷ್ಮೀ ನರಸಿಂಹಸ್ವಾಮಿ ಫೋಟೋ ಇರ್ಬೋದು, ಯಾವುದಾದ್ರೂ ಒಂದು ಇಡಿ. ಹಾಗೆಯೇ ಒಂದು ಪುಟ್ಟದಾದ ಪ್ಲೇಟಿನಲ್ಲಿ ಸ್ವಲ್ಪ ಮಟ್ಟಿಗೆ ಅಕ್ಕಿ ಏನು ತೆಗೆದುಕೊಂಡು ಎರಡು ವೀಳ್ಯದೆಲೆ ತೆಗೆದುಕೊಂಡು ಅದರ ಮೇಲೆ ಶ್ರೀರಾಮ್ ಅಂತ ಬರೆಯಿರಿ. ಮತ್ತು ಯಾವುದಾದರೂ ಬ ಬರಿಬೋದು ಅಂತಂದರೆ ಕೇಸರಿಯ ಒಂದು ಬಣ್ಣದಿಂದ ಬರಿಬೇಕು. ಕೇಸರಿ ಸಿಂಧೂರ ನಿಮಗೆ ಗೊತ್ತಿರುತ್ತಲ್ಲ, ಅದು ನಿಮಗೆ ಆಂಜನೇಯ ಸ್ವಾಮಿ ಪೂಜೆ ಮಾಡುವಂಥ ಪ್ರತಿಯೊಬ್ಬರು ತೆಗೆದುಕೊಂಡಿರ್ತೀರಿ. ಅದು ಕೂಡ ಗ್ರಂಥಿಗೆಯಲ್ಲಿ ಸಿಗುತ್ತೆ, ಅಂಗಡಿಯಲ್ಲಿ. ಅದರಿಂದ ನೀವು ಬರಿಬೇಕಾಗುತ್ತದೆ. ಆಮೇಲೆ ಇವತ್ತು ಆಂಜನೇಯ ಸ್ವಾಮಿಯ ವಿಗ್ರಹ ಮತ್ತು ವೆಂಕಟೇಶ್ವರ ಸ್ವಾಮಿ ವಿಗ್ರಹಕ್ಕೆ ಕೂಡ ಪೂಜೆನ ಅಂದರೆ ಕೇಸರಿಯಿಂದ ತಿಲಕವನ್ನು ಇಟ್ ಇಡಿ, ತುಂಬ ಮುಖ್ಯವಾದದ್ದು. ಹಾಗೆಯೇ ಆಂಜನೇಯ ಸ್ವಾಮಿಗೆ ನೀವು ತಿಲಕವನ್ನು ಇಡಬೇಕಾದರೆ ಬಾಲವನ್ನು ಸಹ ಮರೆಯುವ ಹಾಗಿಲ್ಲ, ಬಾಲಕ್ಕೂ ಕೂಡ ನೀವು ತಿಲಕವನ್ನು ಇಡಬೇಕಾಗುತ್ತದೆ. ಈ ರೀತಿ ಮಾಡೋದ್ರಿಂದ ಆಂಜನೇಯ ಅಂದರೆ ರಾಮನಿಗೆ ನಾವು ಯಾವಾಗ ಪೂಜೆ ಮಾಡ್ತೀವೋ ಆಂಜನೇಯಗೂ ಕೂಡ ಪೂಜೆ ಮಾಡಬೇಕು. ಮಹಾಭಕ್ತ ಆಂಜನೇಯ ಸ್ವಾಮಿ. ಈ ಒಂದು ಸಮಯದಲ್ಲಿ ಒಂದು ಫೋಟೋ ಇದ್ದರೆ, ವಿಗ್ರಹ ಇದ್ದರೆ ಯಾವುದಾದರೂ ಪರವಾಗಿಲ್ಲ. ಕೆಲವೊಬ್ಬರ ಮನೆ ದೇವರು ರಾಮ ಇದ್ದಂತಹ ಸಮಯದಲ್ಲಿ ಅವರು ರಾಮನ ಫೋಟೋ, ವಿಗ್ರಹ ಆಗ ಬಾಲರಾಮನ ಕೂಡ ಇಟ್ಕೊಂಡಿರ್ತಾರೆ. ಯಾಕಂದರೆ ಈಗ ಒಂದು ರಾಮನವಮಿ ದಿವಸ ವಿಶೇಷವಾಗಿ ತೊಟ್ಟಿಲ ಅಲಂಕಾರ ಮಾಡಿ ಬಾಲರಾಮನನ್ನು ಇಟ್ಟು ತೊಟ್ಟಿಲ ತೂಗುವಂತಹ ಪದ್ಧತಿ ಕೂಡ ಕೆಲವೊಬ್ಬರ ಮನೆಯಲ್ಲಿ ಇರುತ್ತೆ. ಸೊ ಅವರೆಲ್ಲರೂ ಪದ್ಧತಿಯನ್ನು ಆಚರಣೆ ಮಾಡ್ತಾ ಇರ್ತಾರೆ. ಇಲ್ಲದೆ ಇರುವಂಥವ್ರು ಸರಳವಾಗಿ ಪೂಜಾ ವಿಧಾನ ಯಾವ ರೀತಿ ಇರಬೇಕು ಅಂತ ಹೇಳಿ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇರೋದ್ರಿಂದ ನಾನು ಅಂದರೆ ಸಿಂಪಲಾಗಿ ತಿಳಿ ಹೇಳ್ಕೊಡ್ತಾ ಇದ್ದೀನಿ. ರಾಮನ ಫೋಟೋ ಇಲ್ಲ ಅನ್ನೋರು ವೆಂಕಟೇಶ್ವರ ಸ್ವಾಮಿ ಆಗಿರ್ಬೋದು, ಆಂಜನೇಯ ಸ್ವಾಮಿ ವಿಗ್ರಹವನ್ನು ಇಟ್ಟು ಪೂಜೆನ ಮಾಡಿ. ಮತ್ತು ರಂಗೋಲಿ ಕೂಡ ಯಾವ ರೀತಿ ಹಾಕಬೇಕು ಅಂತ ಕೂಡ ಹೇಳ್ಕೊಡ್ತಿ ಹೇಳ್ಕೊಟ್ಟಿದ್ದೀನಿ. ಅಂದರೆ ರಾಮನಿಗೆ ಸಂಬಂಧಪಟ್ಟ ಯಾವುದೇ ಒಂದು ರಂಗೋಲಿನ ನೀವು ದೇವರ ಮನೆಯಲ್ಲಿ ಹಾಕೋಬೋದು. ಮತ್ತು ನಿಮಗೆ ಯಾವ ಹೂವು ಸಿಗುತ್ತೋ ಅಲಂಕಾರ ಮಾಡೋದಕ್ಕೆ ಆ ಹೂವಿನಿಂದ ಅಲಂಕಾರನ ಮಾಡ್ಕೋಬೋದು. ಶ್ರೀರಾಮನವಮಿ ಮೇಲೆ ಪ್ರತಿ ಬಾರಿಯೂ ಅಷ್ಟೇ ಹಳದಿ ಇಲ್ಲ ಕೆಂಪು ಬಣ್ಣದಿಂದ ವಸ್ತ್ರದಿಂದ ನಾವು ಅಲಂಕಾರ ಮಾಡಬೇಕಾಗುತ್ತದೆ. ಆ ಹಳದಿ ವಸ್ತ್ರವನ್ನು ಇಟ್ಟು ಪೂಜೆ ಮಾಡ್ಬೋದು. ಮತ್ತು ನೀವು ಯಾವ ಹೂವಿನಿಂದ ಅಲಂಕಾರ ಮಾಡಬೇಕು ಅಂತಂದರೆ ರಾಮನಿಗೆ ತುಂಬ ಪ್ರಿಯವಾದ ಹೂವು ಅಂತ ಅಂದರೆ ತುಳಸಿ ಮಾಲೆ ಮತ್ತು ಕಮಲದ ಹೂ. ಈ ಕಮಲದ ಹೂವು ಸಿಕ್ಕಿರಲಿಲ್ಲ, ಸೊ ಅದು ಹಾಗಾಗಿ ಸಿಕ್ಕಲ್ಲ ಅಂತ ಅಂದರೆ ನೀವು ತುಳಸಿ ಖಂಡಿತ ಸಿಕ್ಕೇ ಸಿಗುತ್ತೆ. ಮತ್ತು ಮಲ್ಲಿಗೆ ಹೂವಿನ ಅಲಂಕಾರ ಕೂಡ ಮಾಡಬಹುದು. ತುಳಸಿ ಮಾಲೆ ಅಥವಾ ಎಲ್ಲರಿಗೂ ಒಬ್ಬೊಬ್ಬರಿಗೆ ಸಿಗೋದಿಲ್ಲ, ಯಾವುದು ನಿಮ್ಮನೆ ನಿಮ್ಮ ನಿಮಗೆ ಅನುಕೂಲ ಆಗುತ್ತೋ ಅಂದರೆ ತುಳಸಿ ಮಾಲೆ ಆಗಿರ್ಬೋದು, ಕಮಲದ ಹೂ ಆಗಿರ್ಬೋದು, ಮಲ್ಲಿಗೆ ಹೂ ಆಗಿರ್ಬೋದು, ಆ ಹೂವಿನಿಂದ ನೀವು ಶ್ರೀರಾಮನನ್ನು ಅಲಂಕಾರ ಮಾಡಿ. ಶ್ರೀರಾಮನವಮಿ ದಿವಸ ದಿವಸ ತುಳಸಿ ಮಾಲೆಯನ್ನು ಹಾಕಿ ಪೂಜೆಯನ್ನು ಮಾಡಬೇಕು, ತುಂಬಾ ಶ್ರೇಷ್ಠ. ಇನ್ನು ಪ್ರಸಾದ ಅಂತ ಬಂದಾಗ ಬಂದಾಗ ರಾಮನಿಗೆ ಹೆಸರು ಬೇಳೆ, ಕೋಸಂಬರಿ, ಪಾನಕ ಅಂತ ಮಾಡ್ಬೋದು. ಈಗಂತನೂ ಬೇಸಿಗೆ ಕಾಲ ಆಗಿರೋದ್ರಿಂದ ಮಾವಿನಕಾಯಿ ಸಿಗುತ್ತೆ, ಹೇರಳೆಕಾಯಿ ಸಿಗುತ್ತೆ, ಎಲ್ಲದರಿಂದನೂ ಕೂಡ ಪಾನಕವನ್ನು ಸಿದ್ಧ ಮಾಡ್ಕೋಬೋದು. ಹಾಗೆಯೇ ಕೋಸಂಬರಿ, ಅದರ ಜೊತೆಗೆ ಹಾಲಿನ ಖೀರು, ಹಾಲಿನಲ್ಲಿ ಮಾಡಿರುವಂಥ ಯಾವುದೇ ಒಂದು ಖೀರನ್ನು ನೀವು ಮಾಡಿ ಇಡಬಹುದು. ಸಾಬುದಾನ ಈಗಂತೂ ಬೇಸಿಗೆ ಕಾಲ ಇರೋದ್ರಿಂದ ಸಾಬುದಾನ ಕೂಡ ತುಂಬ ತಂಪಾಗಿರುತ್ತೆ. ಸಾಬುದಾನ ಖೀರನ್ನು ಸಹ ನೀವು ಮಾಡಿ ಪ್ರಸಾದವಾಗಿ ಇಡಬಹುದು. ನೋಡಿ, ಎಷ್ಟು ದೀಪಗಳನ್ನು ಹಚ್ಚಬೇಕು ಅವತ್ತಿನ ದಿವಸ ಅಂತ ಅಂದರೆ ನಾಲ್ಕು ದೀಪಗಳನ್ನು ಹಚ್ಚಬೇಕು. ಅದರಲ್ಲೂ ವಿಶೇಷವಾಗಿ ಬಾಳೆಹಣ್ಣಿನಿಂದ ದೀಪಾರಾಧನೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು.
ಹಾಗಾಗಿ ನೀವು ಬಾಳೆಹಣ್ಣಿನಿಂದ ದೀಪಾರಾಧನೆ ಮಾಡ್ಕೊಳ್ಳಿ. ಒಂದು ಪಕ್ಷದಲ್ಲಿ ನಿಮಗೆ ಬಾಳೆಹಣ್ಣಿನ ಸಿದ್ಧತೆ ಮಾಡಿಕೊಳ್ಳೋದಕ್ಕೆ ಆಗದೇ ಹೋದಾಗ ನಿಮ್ಮ ಮನೆಯಲ್ಲಿ ಇರುವಂತಹ ದೀಪಕ್ಕೆ ತುಪ್ಪವನ್ನು ಹಾಕಿ ನೀವು ದೀಪಾರಾಧನೆ ಮಾಡ್ಕೋಬೋದು. ನಾಲ್ಕು ದೀಪಗಳನ್ನು ಹಚ್ಚಬೇಕಾಗುತ್ತೆ, ಅದೊಂದು ವಿಶೇಷ. ಹಾಗೆ ನಾಲ್ಕು ದೀಪಗಳು ಪ್ರಸಾದ ಅಂತ ಬಂದಾಗ ಕೋಸಂಬರಿ ಮತ್ತು ಪಾನಕ ಜೊತೆಗೆ ತುಳಸಿ ಮಾಲೆ, ಕಮಲದ ಹೂ ಇಷ್ಟನ್ನು ನೀವು ಸಿದ್ಧತೆ ಮಾಡ್ಕೋಬೇಕಾಗಿರುತ್ತದೆ. ರಾಮನ ರಾಮನವಮಿ ದಿವಸ ನೋಡಿ, ರಾಮನವಮಿಯನ್ನು ನಾವು ಸೂರ್ಯೋದಯ ಸೂರ್ಯದೇವನ ಪ್ರಾರ್ಥನೆಯೊಂದಿಗೆ ಹಬ್ಬವನ್ನು ಪ್ರಾರಂಭ ಮಾಡುತ್ತೇವೆ. ಅಂದರೆ ರಾಮ ಹುಟ್ಟಿರುವಂಥದ್ದೇ ಹಗಲಿನ ಸಮಯದಲ್ಲಿ. ಇನ್ನು ನಿಮಗೆ ಸರಳವಾಗಿ ತಿಳಿಸಿಕೊಡಬೇಕು ಅಂತ ಅಂದರೆ, ಶ್ರೀರಾಮನು ಸೂರ್ಯ ವಂಶಸ್ಥನಾಗಿದ್ದು ಶಕ್ತಿಯ ಪ್ರತೀಕವಾಗಿರುವ ಸೂರ್ಯದೇವರ ಆರಾಧನೆಯ ಮೂಲಕ ನಾವು ರಾಮನವಮಿಯನ್ನು ಆಚರಣೆ ಮಾಡುತ್ತೇವೆ. ಅವತ್ತಿನ ದಿವಸ ನಾವು ವಿಶೇಷವಾಗಿ ಈಗಾಗಲೇ ನಾನು ತಿಳಿಸಿಕೊಟ್ಟಿದ್ದೇನೆ, ರಾಮರಕ್ಷಾ ಸ್ತೋತ್ರ ಮಾತ್ರ ತುಂಬ ಅಂದರೆ ತುಂಬಾ ಒಳ್ಳೆಯದು. ಈ ಮ ಸ್ತೋತ್ರವನ್ನು ನೀವು ನಾಳೆ ರಾಮನವಮಿ ದಿವಸ ಹೇಳ್ಕೊಂಡು ಪೂಜೆನ ಮಾಡಿ. ಕೆಲವೊಂದು ಸ್ಕೂಲ್ಗಳಲ್ಲಿ ಕೂಡ ಈ ಒಂದು ರಾಮರಕ್ಷಾ ಸ್ತೋತ್ರವನ್ನು ಹೇಳಿಕೊಡ್ತಾರೆ. ಅದು ಯಾಕೆ ಅಂತ ಅಂದರೆ ಅದು ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ರಕ್ಷಣೆ ಕೊಡುವಂಥದ್ದು. ದೊಡ್ಡ ಚಿಕ್ಕವರು ಅಂತ ಏನು ಅದಕ್ಕೆ ಭೇದ ಭಾವ, ಎಲ್ಲರೂ ಕೂಡ ಅದನ್ನು ಹೇಳ್ಕೊಬೋದು. ನಿಮಗಾಗಲೇ ಅದರ ಬಗ್ಗೆ ಗೊತ್ತಿರುತ್ತೆ ಅಂತ ಅಂದ್ಕೋತೀನಿ. ಪ್ರತಿಯೊಬ್ಬರಿಗೂ ರಾಮ ಮಂತ್ರ ಗೊತ್ತಿರುತ್ತೆ. ಹೀಗೆ ಇರಬೇಕು, ಒಂದು ಕಡೆ ಕುತ್ಕೊಂಡು ಹೇಳ್ಕೋಬೇಕು ಅನ್ನೋ ಯಾವುದೇ ಒಂದು ಪದ್ಧತಿ ಕೂಡ ಇರೋದಿಲ್ಲ. ನೀವು ದಾರಿಯಲ್ಲಿ ಹೋಗ್ತಾ ಇರ್ತೀರಿ ಅಥವಾ ಮನೆ ಮುಂದೆ ವಾಕ್ ಮಾಡ್ತಾ ಇರ್ತೀರಿ, ಯಾವುದೇ ಸಮಯದಲ್ಲಿ ಕೂಡ ನೀವು ರಾಮರಕ್ಷಾ ಸ್ತೋತ್ರವನ್ನು ಹೇಳ್ಕೋಬೋದು. ನಿಮಗೆ ಇನ್ನು ಒಂದು ಬಿಡಿಸಿ ಹೇಳಬೇಕು ಅಂತಂದರೆ, ನೀವು ಹೋಗಬೇಕಾದ್ರೆ ಏನಾದರೂ ಒಂದು ಹಪ್ಪಿ ತಪ್ಪಿ ಒಂದು ಆಕ್ಸಿಡೆಂಟ್ ಆಗೋ ಸಂಭವ ಇರುತ್ತೆ, ಏನಾದರೂ ಒಂದು ತೊಂದರೆಗಳಾಗುವಂಥದ್ದು ಎಲ್ಲವನ್ನು ಕೂಡ ರಾಮರಕ್ಷಾ ಸ್ತೋತ್ರ ಹೇಳಿಕೊಳ್ಳುವುದರಿಂದ ಒಂದು ತಡೆ ತಡೆಯಬಹುದು ನೀವು. ಆ ರೀತಿಯಾಗಿ ಅದು ತುಂಬಾ ಒಂದು ರಕ್ಷಣೆ ಕೊಡುವಂಥ ಸ್ತೋತ್ರ. ಅದರ ಜೊತೆಯಲ್ಲಿ ಅವತ್ತಿನ ದಿವಸ ಎಲ್ಲರೂ ಕೂಡ ರಾಮಾಯಣವನ್ನು ಕೂಡ ಓದುತ್ತಾರೆ, ಅದು ಕೂಡ ತುಂಬ ಒಳ್ಳೆಯದು. ನಿಮ್ಮ ಮನೆಯಲ್ಲಿ ಒಂದು ರಾಮಾಯಣದ ಬುಕ್ಕು ಇದ್ದರೆ ಅದರಲ್ಲೂ ಮಕ್ಕಳಿರುವಂತಹ ಮನೆಯಲ್ಲಂತಾನು ಈ ಒಂದು ರಾಮಾಯಣ ರಾಮರಕ್ಷಾ ಸ್ತೋತ್ರ ಹೇಳಿಕೊಳ್ಳುವುದರ ಜೊತೆಗೆ ನೀವು ರಾಮನಿಗೆ ತುಳಸಿಯಿಂದ ಅಷ್ಟೋತ್ತರವನ್ನು ಮಾಡಿಕೊಳ್ಳಿ, ಅದು ತುಂಬ ಒಳ್ಳೆಯದು. ಮತ್ತು ನೀವು ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಯಾರೆಲ್ಲ ಒಂದು ಸಂತಾನ ಅಪೇಕ್ಷೆ ಆಗಿರ್ತೀರ ಅದನ್ನು ನಿಮ್ಮ ಮನೆಯಲ್ಲಿ ಬಾಲರಾಮನ ವಿಗ್ರಹ ಇಲ್ಲ ಅಂತಂದರೆ ಪರವಾಗಿಲ್ಲ, ತೋರಿಸಿರುವಂಥ ರೀತಿಯಲ್ಲಿ ನೀವು ಒಂದು ಫೋಟೋವನ್ನು, ರಾಮನ ಫೋಟೋವನ್ನು ಇಟ್ಟು ತುಳಸಿಯಿಂದ ಅರ್ಚನೆಯನ್ನು ಮಾಡಿ ರಾಮನಲ್ಲಿ ಕೇಳಿಕೊಂಡು ನೀವು ಉಪವಾಸನೂ ಇರಬೇಕು. ಉಪವಾಸ ಅಂದರೆ ಯಾವ ರೀತಿ ಅಂತಂದರೆ ಸೂರ್ಯೋದಯದಿಂದ ಹಿಡಿದು ಸೂರ್ಯ ಸೂರ್ಯಾಸ್ತದವರೆಗೂ ಉಪವಾಸ ಇರಬೇಕು. ಅಂದರೆ ರಾಮನವಮಿ ದಿವಸ ಇವತ್ತು ನೀವು ಪ್ರಾರಂಭ ಮಾಡಿರ್ತೀರಿ, ನಂತರದಲ್ಲಿ ನಂತರದ ದಿವಸ ಸೂರ್ಯೋದಯ ಸೂರ್ಯೋದಯದವರೆಗೂ ನೀವು ಉಪವಾಸ ಇದ್ದು ನಂತರದಲ್ಲಿ ರಾಮನ ಪೂಜೆ ಮಾಡಿಕೊಂಡು ವಿಸರ್ಜನೆ ಮಾಡಿ ಆಮೇಲೆ ಏನಾದ್ರೂ ಕೂಡ ಪ್ರಸಾದವಾಗಿ ತೆಗೆದುಕೊಳ್ಳಬಹುದು. ಅಂದರೆ ಏನಾದರೂ ಊಟ ತಿಂಡಿ ಏನು ಬೇಕಾದರೂ ನೀವು ಮಾಡ್ಕೋಬೋದು. ಆದರೆ ರಾಮನವಮಿ ದಿವಸ ಆದಷ್ಟು ಉಪವಾಸ ಇರಬೇಕು. ತುಂಬ ಉಪವಾಸ ಇರೋದಕ್ಕೆ ಆಗದೆ ಹೋದಾಗ ಏನಿದೆ ಸ್ವಲ್ಪ ಪ್ರಸಾದವಾಗಿ ಹೆಸರು ಬೇಳೆ ಕೋಸಂಬರಿ ಮಾಡಿರ್ತೀರ, ಅದರ ಜೊತೆಗೆ ಪಾನಕವನ್ನು ಕೂಡ ಮಾಡಿರ್ತೀರಿ, ಅದನ್ನು ಕೂಡ ನೀವು ತೆಗೆದುಕೊಳ್ಳಬಹುದು. ನಂತರದಲ್ಲಿ ರಾಮನವಮಿ ದಿವಸ ಏನು ಪೂಜೆ ಸಿದ್ಧತೆ ಮಾಡ್ಕೊಂಡಿರ್ತೀವಿ, ಹಾಗೆ ತಾಂಬೂಲವನ್ನು ಇಡಬೇಕು.
ಆಮೇಲೆ ಹೇಳಿದ ಹಾಗೆ ನಿಮಗೆ ಬಾಳೆಹಣ್ಣಿನ ದೀಪಾರಾಧನೆ ವಿಶೇಷವಾಗಿ ಸ ಇರುತ್ತೆ. ಸರಿ, ರಾಮನವಮಿ ತಿಳಿಸ್ಕೊಡ್ತಾ ಇದ್ದೀನಿ. ನಾಲ್ಕು ಒಂದು ದೊಡ್ಡದಾದ ಬಾಳೆಹಣ್ಣು ಇದ್ದರೆ ಒಂದು ಬಾಳೆಹಣ್ಣು ಸಾಕು. ಪುಟ್ಟದಾದ ಅಂತಂದರೆ ಎರಡು ಬಾಳೆಹಣ್ಣು ತೆಗೆದುಕೊಂಡು ಅದನ್ನು ನೀವು ಕಟ್ ಮಾಡಿ ಅದರೊಳಗೆ ನೀವು ತುಪ್ಪವನ್ನು ಹಾಕಿ ಎರಡು ತುಪ್ಪದ ಬತ್ತಿ ಇಟ್ಟು ದೀಪಾರಾಧನೆ ಮಾಡಬೇಕಾಗುತ್ತೆ. ಅದು ತುಂಬ ವಿಶೇಷವಾದದ್ದು. ಹಾಗೆಯೇ ಅವತ್ತಿನ ದಿವಸ ಯಾರೆಲ್ಲ ರಾಮನಾಮವನ್ನು ಬರಿಬೇಕು ಅಂತ ಅಂದ್ಕೊಂಡಿರ್ತೀರಿ, ಅಂದಿನ ದಿವಸ ಪ್ರಾರಂಭ ಮಾಡಬಹುದು. ಅದನ್ನು ಚಿಕ್ಕವರು ಬರಿಬಹುದು, ಮತ್ತು ಯಾ ದೊಡ್ಡವರು ಚಿಕ್ಕವರು ಅನ್ನೋ ಹಾಗೆಲ್ಲ ಯಾರಾದರೂ ರಾಮನಾಮವನ್ನು ಬರೀಬಹುದು. ಮತ್ತು ಹೇಳಿದ ಹಾಗೆ ರಾಮರಕ್ಷಾ ಸ್ತೋತ್ರವನ್ನು ಮರೆಯೋದಕ್ಕೆ ಹೋಗಬೇಡಿ. ಆದಷ್ಟು ಮಕ್ಕಳಿಗೆ ಬಾಯಿಪಾಠ ಮಾಡಿಸಿ. ದಿನನಿತ್ಯ ಹೇಳ್ಕೊಳ್ಳೋದಕ್ಕೆ ಟೈಮ್ ಆಗದೆ ಹೋದರು ಶನಿವಾರದ ದಿನ ಅಂತೂ ರಾಮನಾಮದ ಅದು ರಾಮಸ್ತೋತ್ರವನ್ನು ಹೇಳಿಕೊಡಿ ಮಕ್ಕಳಿಗೆ, ತುಂಬಾ ಒಳ್ಳೆಯದು. ರಾಮನವಮಿ ದಿವಸ ದಿವಸ ವಿಶೇಷವಾಗಿ ನೀವು ಆಂಜನೇಯ ಸ್ವಾಮಿಯ ಒಂದು ಹನುಮಾನ್ ಚಾಲೀಸವನ್ನು ಕೂಡ ಹೇಳ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಬಾಳೆಹಣ್ಣಿನ ದೀಪಾರಾಧನೆ ಮಾಡಿ ಮತ್ತು ಹಾಗೆ ಇಡೋದಕ್ಕೆ ಹೋಗಬಾರ್ದು. ನಾವು ದೀಪವನ್ನು ಬೆಳಗಬೇಕಾಗುತ್ತೆ. ಬೆಳಕಬೇಕಾದರೆ ನಾವು ಏನು ಹೇಳ್ಕೋಬೇಕಂದರೆ ಓಂ ಶ್ರೀ ಸೀತಾರಾಮಚಂದ್ರ ಪರಬ್ರಹ್ಮಣೇ ನಮಃ ದೀಪಂ ಸಮರ್ಪಯಾಮಿ ಅಂತ ಹೇಳಿ ದೀಪವನ್ನು ಹೇಳಿ ಬೆಳಗಿ ಇಡಬೇಕಾಗುತ್ತದೆ. ಹಾಗೆ ನೀವು ಏನು ನೈವೇದ್ಯ ಮಾಡಿರ್ತೀರ ಕೋಸಂಬರಿ ಪಾನಕ ಅದನ್ನು ಕೂಡ ದೇವರಿಗೆ ತೋರಿಸಿಬಿಟ್ಟು ಓಂ ಸೀತಾರಾಮಚಂದ್ರ ಚಂದ್ರ ಪರಬ್ರಹ್ಮೆ ಪರಬ್ರಹ್ಮಣೇ ನಮಃ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಿ ಈ ಪ್ರಸಾದವನ್ನು ಕೂಡ ತೋರಿಸಿ. ನೋಡೋದಲ್ಲ ಶ್ರೀರಾಮನವಮಿ ಯಾವ ರೀತಿ ಆಚರಣೆ ಅಂತ ಸಿಂಪಲ್ ಆಗಿ ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋಕೆ ಖಂಡಿತ ಮರಿಬೇಡಿ. ಮತ್ತು ಉತ್ತ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಮತ್ತೆ ಸಿಗ್ತೀನಿ. Okay, bye bye all friends.